ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಗುರು ಶಿಷ್ಯ ಸಂವಾದದಲ್ಲಿ ಆತ್ಮಶುದ್ಧಿ ವಿಚಾರವು ಎಂಬ 214ನೆಯ ಅಧ್ಯಾಯಕ್ಕೆ ಸ್ವಾಗತ. ಗುರುವು ಶಿಷ್ಯನನ್ನು ಕುರಿತು ಹೇಳುತ್ತಿರುವನು, ಓ ಶಿಷ್ಯ, ಪ್ರವೃತ್ತಿ ಧರ್ಮದಲ್ಲಿ ಇರತಕ್ಕವರಿಗೆ ಆ ಧರ್ಮವೇ ಮೇಲೆಂದು ತೋರುವುದು. ಜ್ಞಾನ ನಿಷ್ಠೆಯುಳ್ಳವರಿಗಾದರೂ ಅದು ಹೊರತು ಬೇರೊಂದು ರುಚಿಸದು. ವೇದಗಳನ್ನು ತಿಳಿದು ವೇದೋಕ್ತ ವಿಧಿಗಳಲ್ಲಿ ನೆಲೆಗೊಂಡವರೇ ಬಹಳ ಅಪೂರ್ವವು. ಇಂತಹವರಲ್ಲಿಯೂ ಧೀಮಂತರು ಮೋಕ್ಷವನ್ನೇ ಧ್ಯೇಯವಾಗಿಟ್ಟುಕೊಂಡು ಅದಕ್ಕಾಗಿ ನಿವೃತ್ತಿ ಮಾರ್ಗವನ್ನು ಹಿಡಿಯುವರು. ಬೇರೆ ಕೆಲವರು ವೇದಗಳು ಜ್ಞಾನಮಾರ್ಗವನ್ನೇ ಮೇಲಾಗಿ ವಿಧಿಸುವವು ಎಂಬ ತತ್ವವನ್ನು ತಿಳಿಯಲಾರರು. ನಿವೃತ್ತಿ ಜ್ಞಾನದ ಮರ್ಮವೇನೋ ಸತ್ಪುರುಷರಿಂದ ಆವೃತವಾಗಿ ಅವರಲ್ಲಿ ಆಚರಣೆಗೂ ಬಂದಿದೆ. ಆದುದರಿಂದ ಅದು ಎಂದಿಗೂ ನಿಂದ್ಯವಲ್ಲ. ಈ ನಿವೃತ್ತಿ ಮಾರ್ಗದಲ್ಲಿ ಬುದ್ಧಿಯನ್ನಿಟ್ಟು ಅನೇಕರು ಸದ್ಗತಿಯನ್ನು ಹೊಂದಿರುವರು. ದೇಹಾಭಿಮಾನವುಳ್ಳವರು ಮಾತ್ರ ರಾಜಸ ತಾಮಸ ಕರ್ಮಗಳಲ್ಲಿ ಬಿದ್ದು ವಿವೇಕವಿಲ್ಲದೆ ಕಾಮ ಕ್ರೋಧಾದಿಗಳಿಗೆಲ್ಲ ಎಡೆಗೊಟ್ಟು ಪರಗತಿಯನ್ನು ಕೆಡಿಸಿಕೊಳ್ಳುವರು. ಐಹಿಕ ಸುಖಗಳೆಲ್ಲಕ್ಕೂ ಆಸೆ ಪಡುವರು. ಆದುದರಿಂದ ಈ ಶರೀರ ಬಂಧಕ್ಕೆ ಕಾರಣವಾದ ಕರ್ಮವನ್ನು ಬಿಟ್ಟಲ್ಲದೆ ಮೋಕ್ಷವೆಂಬುದು ಸಿದ್ಧಿಸಲಾರದು. ಮೋಕ್ಷಾರ್ಥಿಯು ಅಶುದ್ಧವಾದ ಕರ್ಮಗಳನ್ನು ತ್ಯಜಿಸಬೇಕು. ಆದರೆ ಮೋಕ್ಷ ಸಾಧಕವಾದ ಚಿತ್ತಶುದ್ಧಿಯನ್ನು ಕರ್ಮಗಳಿಂದ ಸಂಪಾದಿಸಬೇಕೇ ಹೊರತು ಸ್ವರ್ಗಾದಿ ಲೋಕಗಳನ್ನು ಉದ್ದೇಶಿಸಿ ಅವುಗಳನ್ನು ನಡೆಸಬಾರದು. ಪುಟ ಹಾಕಿದ ಬಂಗಾರವನ್ನು ಕಬ್ಬಿಣದೊಡನೆ ಬೆರೆಸಿದಾಗ ಅದರ ಸ್ವಭಾವವು ಕೆಟ್ಟು ಅದರ ನಿಜವಾದ ಕಾಂತಿಯು ಹೊರಗೆ ಬಾರದಂತೆ ಮನಸ್ಸಿನಲ್ಲಿ ವಿಷಯಾಪೇಕ್ಷೆ ಮೊದಲಾದ ಮಾಲಿನ್ಯಗಳು ಸೇರಿರುವವರೆಗೆ ಅದರಲ್ಲಿ ಅಶುದ್ಧ ಜ್ಞಾನವು ಪ್ರಕಾಶಿಸಲಾರದು. ಕಾಮ ಕ್ರೋಧ ಲೋಭಗಳನ್ನು ಹಿಡಿದು ಅಧರ್ಮದಲ್ಲಿ ಬಿದ್ದು ಧರ್ಮ ಮಾರ್ಗವನ್ನು ನಿರಾಕರಿಸಿದವನು ಸಮೂಲ ನಾಶವನ್ನು ಹೊಂದುವನು. ಚಂಚಲ ಮನಸ್ಸು ಚಂಚಲವಾದ ವಸ್ತುವನ್ನೇ ಬಯಸುವುದು. ಆದುದರಿಂದ ಸ್ಥಿರವಾದ ಆತ್ಮಹಿತವನ್ನು ಬಯಸತಕ್ಕವನು ವಿಷಯಗಳಲ್ಲಿ ಮನಸ್ಸನ್ನು ಇಡಬಾರದು. ರಾಗದಿಂದ ವಿಷಯಗಳಲ್ಲಿ ತಗಲು ಬಿದ್ದವನಿಗೆ ಕಾಮ ಕ್ರೋಧ ಸಂತೋಷ ವಿಷಾದವೆಂಬಿ ವಿಕಾರಗಳೆಲ್ಲ ಒಂದರ ಮೇಲೊಂದಾಗಿ ಹುಟ್ಟುತ್ತಲಿರುವವು. ಆದುದರಿಂದ ವಿವೇಕಿಯಾದವನು ಸುಖ ದುಃಖಾದಿ ದ್ವಂದ್ವಗಳನ್ನು ಜಯಿಸಬೇಕು. ಲೋಕದಲ್ಲಿ ಒಬ್ಬೊಬ್ಬನ ದೇಹವು ಪಂಚಭೂತಾತ್ಮಕವಾಗಿ ಸತ್ವ ರಜಸ್ತಮೋ ಗುಣಗಳಿಂದ ಕೂಡಿರುವಾಗ ಒಬ್ಬನು ಬೇರೊಬ್ಬನನ್ನು ಹೇಗೆ ಸ್ತುತಿಸಬಹುದು? ಅಥವಾ ಯಾವನು ಯಾವನನ್ನು ನಿಂದಿಸಬಹುದು? ಎಲ್ಲರೂ ಸಮಸ್ಥಿತಿಯಲ್ಲಿ ಇರುವಾಗ ಅನ್ಯೋನ್ಯವಾಗಿ ನಿಂದ ಸ್ತುತಿಗಳು ಹೇಗೆ ತಾನೇ ಹೊಂದುವವು?
ತಿಳಿಯದ ಮೂಢರಿಗೆ ವಿಷಯಗಳಲ್ಲಿ ಬುದ್ಧಿ ತಗುಲುವುದು. ಆ ಅಜ್ಞಾನದಿಂದ ಅವರು ಎಲ್ಲರ ದೇಹದಂತೆ ತಮ್ಮ ದೇಹವು ಪಾರ್ಥಿವಮಯವೆಂಬುದನ್ನು ತಿಳಿಯದೆ ಹೋಗುವರು. ಮಣ್ಣಿನ ಗೋಡೆಗೆ ಮಣ್ಣನ್ನೇ ಮೇಲೆ ಮೇಲೆ ಮೆತ್ತುವಂತೆ ಪಾರ್ಥಿವ ದೇಹವು ಪಾರ್ಥಿವವಾದ ಅನ್ನದಿಂದಲೇ ರಕ್ಷಿಸಲ್ಪಡುತ್ತಿರುವುದು. ಜೇನು, ಹಾಲು, ಮೊಸರು, ತುಪ್ಪ, ಬೆಲ್ಲ, ಹಣ್ಣು, ಗೆಣಸು, ಧಾನ್ಯ, ಮಾಂಸ ಮುಂತಾದವೆಲ್ಲ ಮಣ್ಣಿನ ಮತ್ತು ನೀರಿನ ಪರಿಣಾಮಗಳೇ. ಇದನ್ನು ತಿಳಿದೇ ಕಾಡಿನಲ್ಲಿ ತಪೋನಿಷ್ಠೆಯಲ್ಲಿರುವ ಮಹರ್ಷಿಗಳು ಈ ರುಚಿಕರವಾದ ಆಹಾರಗಳಲ್ಲಿ ಆಸೆಯನ್ನೇ ಬಿಟ್ಟು ಅಲ್ಲಿನ ದೇಹಧಾರಣಕ್ಕಾಗಿ ಮಾತ್ರ ಗ್ರಾಮ್ಯ ಆಹಾರಗಳನ್ನು ತೆಗೆದುಕೊಳ್ಳುವರು. ಅದರಂತೆಯೇ ಸಂಸಾರವೆಂಬ ಅರಣ್ಯದಲ್ಲಿ ತೊಳಲುತ್ತಿರುವ ಮನುಷ್ಯನು ರೋಗಿಯು ಔಷಧವನ್ನು ಹೇಗೋ ಹಾಗೆ ಜೀವಯಾತ್ರೆಗೆ ಬೇಕಾದಷ್ಟನ್ನೇ ತೆಗೆದುಕೊಳ್ಳಬೇಕು. ಸಂಸಾರದಲ್ಲಿ ವಿಷಯಾಭಿಲಾಷೆಯಿಂದ ತೊಳಲುವವನು ಕಾಡಿನಲ್ಲಿ ದಾರಿ ತಪ್ಪಿ ಹೋದವನು ದುಷ್ಟ ಮೃಗಗಳ ಬಾಯಿಗೆ ತುತ್ತಾಗುವಂತೆ ಕೆಟ್ಟು ಹೋಗುವನು. ಆದುದರಿಂದ ವಿಷಯ ಸುಖಗಳನ್ನು ಬಯಸಬಾರದು. ಆ ಆಸೆಯು ತಪ್ಪು ದಾರಿಗೆ ಎಳೆದುಕೊಂಡು ಹೋಗುವುದು. ಆದುದರಿಂದ ದುಃಖರಹಿತವಾದ ದಾರಿಯನ್ನು ತಿಳಿದುಕೊಂಡು ಅದರಂತೆಯೇ ಅದರಲ್ಲಿಯೇ ಹೋಗಬೇಕು. ಕಾಡಿನಲ್ಲಿ ನಾನಾ ಜಾತಿಯ ಫಲಗಳಿಂದಲೂ ಎಲೆಗಳಿಂದಲೂ ಕೂಡಿದ ನಾನಾ ಜಾತಿಯ ವೃಕ್ಷಗಳು ಎಷ್ಟೋ ಇರುವವು. ಎಷ್ಟೋ ಋಷಿಗಳು ಅವುಗಳನ್ನೇ ಭುಜಿಸುತ್ತಾ ಉತ್ತಮ ಗತಿಯನ್ನು ಹೊಂದಿರುವರು. ಆದುದರಿಂದ ಅರಣ್ಯವಾಸವೇ ಮೇಲೆಂದು ತಿಳಿಯಬೇಕು. ಧೀರ ಮನಸ್ಸುಳ್ಳವರು ತಮಗೆ ಲಭಿಸಬಹುದಾದ ಎಲ್ಲ ವಿಷಯಗಳನ್ನು ಸತ್ಯ, ಶೌಚ, ರುಜುತ್ವ, ತ್ಯಾಗ, ಯಶಸ್ಸು, ವೀರ್ಯ, ವರ್ಚಸ್ಸು, ತಾಳ್ಮೆ, ಧೈರ್ಯ, ಬುದ್ಧಿಶಕ್ತಿ, ಅನುಮಾನ, ಶಾಸ್ತ್ರ ಪ್ರಮಾಣ ಈ ಮೊದಲಾದವುಗಳಿಂದ ಪರಿಶೀಲಿಸಿ ತಿಳಿದು ಶಾಂತಿಯನ್ನು ಉದ್ದೇಶಿಸಿ ಇಂದ್ರಿಯಗಳನ್ನು ಅಡಗಿಸಿಡಬೇಕು. ದೇಹಿಗಳೆಲ್ಲ ಸತ್ವ ರಜಸ್ತಮೋ ಗುಣಗಳಿಂದ ಮೋಹಿತರಾಗಿ ಆ ಅಜ್ಞಾನದಿಂದಲೇ ಜನನ ಮರಣಗಳೆಂಬ ಚಕ್ರದಲ್ಲಿ ಸುತ್ತಿ ಸುತ್ತಿ ಬಳಲುತ್ತಿರುವರು. ಆದುದರಿಂದ ಅಜ್ಞಾನ ಜನ್ಯಗಳಾದ ದೋಷಗಳನ್ನು ಚೆನ್ನಾಗಿ ಪರಿಶೀಲಿಸಿ ತಿಳಿದುಕೊಂಡು ಅಹಂಕಾರವನ್ನು ನೀಗಬೇಕು. ಪಂಚಮಹಾಭೂತಗಳು, ಇಂದ್ರಿಯಗಳು, ಸತ್ವ ರಜಸ್ತಮೋ ಗುಣಗಳು, ಎಲ್ಲ ಕರ್ಮಗಳು ಇವೆಲ್ಲ ಅಹಂಕಾರದಲ್ಲಿಯೇ ನೆಲೆಗೊಂಡಿರುವವು. ಇವೊಂದು ಉಪಾಸ್ಯ ದೈವವಲ್ಲ. ಕಾಲವೆಂಬುದು ಆಯಾ ಋತುಗಳಿಗೆ ತಕ್ಕ ಗುಣಗಳನ್ನು ತೋರಿಸುವಂತೆ ಅಹಂಕಾರವೇ ಆಯಾ ಕರ್ಮಗಳನ್ನು ಅವನವನಿಂದ ಮಾಡಿಸುತ್ತಿರುವುದು. ತಮಸ್ಸೆಂಬುದು ಮೋಹಜನಕವು, ಅದು ಅಜ್ಞಾನದಿಂದ ಉಂಟಾಗುವುದು. ಲೋಕದಲ್ಲಿ ಪ್ರಾಣಿಗಳ ಪ್ರವರ್ತನೆಗಳೆಲ್ಲ ಸತ್ವ ರಜ ತಮಸ್ಸುಗಳೆಂಬ ಮೂರು ಗುಣಗಳಿಂದಲೇ ಉಂಟಾಗುವವು. ಇವುಗಳಲ್ಲಿ ಮನಸ್ಸಿನ ತಿಳಿವು, ಸಂತೋಷ, ಪ್ರೀತಿ, ಸಂಶಯವಿಲ್ಲದಿರುವಿಕೆ, ಧೃತಿ, ಸ್ಮೃತಿ ಎಂಬಿವೆಲ್ಲ ಸತ್ವಗುಣದ ಕಾರ್ಯಗಳು. ಅಸಂತುಷ್ಟಿ, ಅಸೂಯೆ, ಅಧೈರ್ಯ, ವಿಷಯಾಭಿಲಾಷೆ, ಅತೃಪ್ತಿ ಎಂಬಿವು ರಜೋಗುಣದ ಕಾರ್ಯಗಳು. ಅವಿವೇಕ, ಮೋಹ, ದುಃಖ, ನಿದ್ರೆ, ಸೋಮಾರಿತನ, ಅಜಾಗರೂಕತೆ, ಪೀಡೆ, ಬಳಲಿಕೆ, ಜಿಹಾಸೆ ಎಂಬಿವೆಲ್ಲ ತಮೋಗುಣದ ಕಾರ್ಯಗಳು.
ಕಾಮ ಕ್ರೋಧಗಳು, ಅಜಾಗರೂಕತೆ, ಅತ್ಯಾಶೆ, ಅವಿವೇಕ, ಭಯ, ಬಾಧೆ, ಶೋಕ, ಅಶ್ರದ್ಧೆ, ಸ್ವಾಭಿಮಾನ, ಗರ್ವ, ನಾಸ್ತಿಕ್ಯ ಇತ್ಯಾದಿಗಳೆಲ್ಲ ಆತ್ಮನನ್ನು ಕೆಡಿಸತಕ್ಕವುಗಳಾದುದರಿಂದ ಇವುಗಳು ಒಂದೊಂದನ್ನು ಬೇರೆ ಬೇರೆ ಚೆನ್ನಾಗಿ ಪರಿಶೀಲಿಸಿ ಅವುಗಳ ಬಲಾಬಲ ತಾರತಮ್ಯವನ್ನು ನೋಡಿ ಒಂದೊಂದನ್ನಾಗಿ ನಿಗ್ರಹಿಸಿಡಬೇಕು. ಲೋಕವೆಲ್ಲ ಅಹಂಕಾರದಲ್ಲಿಯೇ ನಡೆಯುವುದು. ಅದಿದ್ದಾಗ ಸುಜ್ಞಾನವು ನಿಲ್ಲಲಾರದು. ಆ ಅಹಂಕಾರವೆಂಬುದು ಎಲ್ಲಕ್ಕಿಂತಲೂ ಪ್ರಬಲವಾದುದು. ಈ ಅಂಶವನ್ನು ತನ್ನ ಸೂಕ್ಷ್ಮ ಬುದ್ಧಿಯಿಂದ ನೋಡಬಲ್ಲವನಿಗೆ ಆತ್ಮಸ್ವರೂಪವು ಎಷ್ಟು ಶುದ್ಧವೆಂಬುದು ತನ್ನಷ್ಟಕ್ಕೆ ತಾನೇ ತೋರುವುದು. ಆಗ ಶಿಷ್ಯನು ಕೇಳುತ್ತಾನೆ, ಆಚಾರ್ಯ, ಹಾಗೆ ನಮ್ಮ ಪೂರ್ವಿಕರು ಪೂರ್ಣವಾಗಿ ನಿಗ್ರಹಿಸಿದ ಮಾನಸಿಕ ದೋಷಗಳಾವವು? ಎಂತಹ ದೋಷಗಳನ್ನು ಅವರು ದುರ್ಬಲವಾಗಿ ಮಾಡಿದರು? ನಿಗ್ರಹಿಸಿದರೂ ತಿರುಗಿ ತಿರುಗಿ ಬಂದು ಅಂಟಿಕೊಳ್ಳುವ ದೋಷಗಳು ಎಂತಹವು? ಎಂದೆಂದಿಗೂ ನಿಗ್ರಹಿಸಲ ಸಾಧ್ಯವಾಗಿ ಮೋಹಗೊಂಡ ಮನಸ್ಸಿನಲ್ಲಿ ಸ್ಥಿರವಾಗಿ ನಿಂತು ಬಿಡುವ ದೋಷಗಳು ಯಾವುವು? ಧೀಮಂತನಾದವನು ಬುದ್ಧಿಯಿಂದಲೂ ಯುಕ್ತಿಯಿಂದಲೂ ಯಾವ ದೋಷಗಳ ಬಲಾಬಲವನ್ನು ಹೇಗೆ ಪರಿಶೀಲಿಸಬೇಕು? ಇದನ್ನೆಲ್ಲ ನನಗೆ ತಿಳಿಸಬೇಕು. ವಿದ್ವಾಂಸರು ಒಂದೊಂದು ದೋಷಗಳ ಆದ್ಯಂತಗಳಲ್ಲಿಯೂ ಅದರ ನಿಗ್ರಹ ಕಾರ್ಯದಲ್ಲಿಯೂ ತಕ್ಕ ಕಾರಣಗಳನ್ನು ಹೇಳಿರುವರಲ್ಲವೇ ಎಂದನು. ಅದಕ್ಕೆ ಆ ಗುರುವು, ವತ್ಸ, ಶುದ್ಧಾತ್ಮನು ತನ್ನ ದೋಷಗಳನ್ನು ಸಮೂಲವಾಗಿ ಕಿತ್ತೊಗೆದ ಮೇಲೆಯೇ ಮುಕ್ತಿಯನ್ನು ಹೊಂದುವನು. ಕಬ್ಬಿಣದ ಸರಪಳಿಯನ್ನು ಕಬ್ಬಿಣದ ಆಯುಧದಿಂದಲೇ ಕತ್ತರಿಸಬೇಕು. ಹಾಗೆ ಕತ್ತರಿಸಿದ ಮೇಲೆ ಆ ಆಯುಧವು ತಾನು ಮೊನೆ ಮುರಿದು ನಷ್ಟವಾಗುವುದಲ್ಲವೇ? ಅದರಂತೆಯೇ ಜ್ಞಾನ ವಾಸನೆಯುಳ್ಳ ಬುದ್ಧಿಯು ತನ್ನ ಸಂಗಡಲೇ ಹುಟ್ಟಿದ ರಜಸ್ತಮೋಗುಣ ಜನ್ಯಗಳಾದ ದೋಷಗಳನ್ನು ಕತ್ತರಿಸಿದ ಮೇಲೆ ಅದರೊಡನೆ ತಾನು ನಾಶ ಹೊಂದುವುದು. ರಜೋಗುಣ ತಮೋಗುಣಗಳಿಂದ ಉಂಟಾದ ದೋಷಗಳನ್ನೆಲ್ಲ ಶುದ್ಧಾತ್ಮನಾದವನು ಸತ್ವಗುಣದಿಂದ ನಾಶ ಹೊಂದಿಸಬೇಕು. ತನಗೆ ಸಹಜಗಳಾದ ರಜಸ್ತಮೋಗುಣಗಳಿಗೆ ಎಡೆಗೊಟ್ಟವನು ಅದರಿಂದ ಬುದ್ಧಿಗೆಟ್ಟು ನಾಶ ಹೊಂದುವನು. ಶುದ್ಧಾತ್ಮನು ಆಯಾ ಸಮಯಗಳಲ್ಲಿ ತಲೆದೋರುವ ರಾಜಸ ತಾಮಸ ದೋಷಗಳನ್ನು ಸಾತ್ವಿಕ ಬುದ್ಧಿಯಿಂದ ಅಡಗಿಸಬೇಕು. ಈ ರಾಜಸಾದಿ ದೋಷಗಳೇ ಶರೀರಗಳನ್ನು ಹುಟ್ಟಿಸತಕ್ಕ ಬೀಜವೆನಿಸಿದೆ. ಸಾತ್ವಿಕ ಗುಣಗಳು ಮುಕ್ತಿಗೆ ಏರಿಸತಕ್ಕ ಏಣಿಗಳಾಗಿವೆ. ಆದುದರಿಂದ ಶುದ್ಧಾತ್ಮನಲ್ಲಿ ರಾಜಸ ತಾಮಸ ಗುಣಗಳ ಸಂಬಂಧವು ನೀಗಿದಾಗಲೇ ಸತ್ವಗುಣವು ಶುದ್ಧವೆನಿಸುವುದು. ಮೋಹದಿಂದ ಕದಲದ ಮನಸ್ಸುಳ್ಳವರು ಬ್ರಹ್ಮವನ್ನು ಹೊಂದುವರು. ಇಂತಹ ಸತ್ವಗುಣವನ್ನು ವೃದ್ಧಿಗೊಳಿಸಬೇಕಾದರೆ ರಾಜಸ ತಾಮಸ ಆಹಾರಗಳನ್ನು ಬಿಡಬೇಕು. ರಾಜಸ ತಾಮಸಾಹಾರಗಳೆಲ್ಲ ಬ್ರಹ್ಮ ಪ್ರಾಪ್ತಿಯ ದಾರಿಯನ್ನು ತಪ್ಪಿಸುವವು. ಮಂತ್ರಪೂರ್ವಕವಾದ ಯಾಗದಲ್ಲಿ ಕೂಡ ಮಾಂಸ ಭೋಜನವು ದೋಷಾಸ್ಪದವೆಂದೇ ಕೆಲವರು ಹೇಳುವರಾದರು ಅಂತಹ ಮಂತ್ರಪೂತಗಳಾದ ಮಾಂಸಾದಿಗಳು ಚಿತ್ತಶುದ್ಧಿಗೂ ಧರ್ಮ ವೃದ್ಧಿಗೂ ವೈರಾಗ್ಯಕ್ಕೂ ಕಾರಣಗಳಾಗುವವು. ರಜೋಗುಣವುಳ್ಳ ಮನುಷ್ಯನು ಭೋಗಗಳಿಗೂ ಧನಾರ್ಜನೆಗೂ ಕಾರಣವಾದ ಕಾರ್ಯಗಳಲ್ಲಿಯೇ ಪ್ರಯತ್ನಿಸುವನು.
ಅವನಿಗೆ ಯಾವಾಗಲೂ ಕಾಮ್ಯ ಕರ್ಮಗಳಲ್ಲಿಯೇ ಪ್ರವೃತ್ತಿ ಹುಟ್ಟುವುದು. ಇದರಂತೆಯೇ ತಮೋಗುಣ ಸ್ವಭಾವವುಳ್ಳ ಮನಸ್ಸು ಕ್ರೋಧ, ಲೋಭ, ಪರಹಿಂಸೆ, ನಿದ್ರೆ, ಅತ್ಯಾಶೆ, ಸೋಮಾರಿತನ ಇವುಗಳಲ್ಲಿಯೇ ಪ್ರವರ್ತಿಸುವುದು. ಸತ್ವಗುಣದಲ್ಲಿ ಎದ್ದವನು ಶುದ್ಧ ಮನಸ್ಕನಾಗಿ, ಶ್ರದ್ಧಾಳುವಾಗಿ, ಶಾಂತನಾಗಿ, ಜ್ಞಾನಿಯಾಗಿರುವನು. ಇದು 214ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.